ಅಬ್ಬಬ್ಬಾ, ಈ ನಿಂಬೆ ಹಣ್ಣು ಗಾತ್ರ ನೋಡಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ಅಪರೂಪ ಮತ್ತು ಅಚ್ಚರಿಯಾದಂತಹ ಹಲವು ಸಂಗತಿಗಳು ಒಮ್ಮೊಮ್ಮೆ ಬಾಯಿ ಮೇಲೆ ಬೆರಳಿರಿಸುವಂತೆ ಮಾಡುತ್ತೆ. ಅದೇ ರೀತಿ ಇಲ್ಲೊಂದು ಘಟನೆ ನಡೆದಿದೆ. ಅದೇನಂತೀರಾ? ಮಡಿಕೇರಿಯ ಪಾಲಿಬೆಟ್ಟದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಸಮಾಜ ಸೇವಕ ವಿಜು ಸುಬ್ರಮಣಿ ತೋಟವೊಂದರಲ್ಲಿ ಬರೋಬ್ಬರಿ 5 ಕೆಜಿ ತೂಕದ ನಿಂಬೆಹಣ್ಣು ಕಂಡು ಬಂದಿದ್ದು ರೈತರು ಬೆರಗಾಗಿದ್ದಾರೆ. 4 ವರ್ಷದ ಹಿಂದೆ ಮೈಸೂರಿನಲ್ಲಿ ಸಿಟ್ರಿಸ್ ಹಣ್ಣು ಖರೀದಿಸಿದ್ರು. ಆ ಹಣ್ಣಿನ ಬೀಜಗಳನ್ನ ತೋಟದಲ್ಲಿ ಎಸೆದಿದ್ರು. ಆ ಗಿಡ ಬೆಳೆದು ಫಲ ನೀಡಲು ಆರಂಭಿಸಿದೆ. ಸಣ್ಣ ಗಾತ್ರದಿಂದ ಹಿಡಿದು 5 ಕೆಜಿ ತೂಕದ ನಿಂಬೆಹಣ್ಣು ಕಂಡು ಬಂದಿದ್ದು ಸಾರ್ವಜನಿಕ ವಲಯದಲ್ಲಿ ಅಚ್ಚರಿ ಮೂಡಿಸಿದೆ. ಇದು ಗಜನಿಂಬೆ ಜಾತಿಗೆ ಸೇರಿದ ಹಣ್ಣಾಗಿದ್ದು ಇಟಲಿ, ಯುರೋಪ್ ದೇಶಗಳಲ್ಲಿ ಅಪರೂಪವಾಗಿ ಕಂಡುಬರುತ್ತೆ. ಈ ಹಣ್ಣನ್ನ ಉಪ್ಪಿನಕಾಯಿ, ತಂಪು ಪಾನೀಯ ಹಾಗೂ ಔಷಧಿ ಗುಣಗಳಿಗೆ ಬಳಕೆ ಮಾಡ್ತಾರೆಂದು ರೈತ ವಿಜು ಸುಬ್ರಮಣಿ ತಿಳಿಸಿದ್ರು. ದೃಶ್ಯದಲ್ಲಿ ನಾವು ನೋಡ್ತಾ ಇರೋದು ಮಡಿಕೇರಿಯ ಪಾಲಿಬೆಟ್ಟದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಸಮಾಜ ಸೇವಕ ವಿಜು ಸುಬ್ರಮಣಿ ತೋಟದಲ್ಲಿ ಬೆಳೆದಿರುವಂತಹ 5 ಕೆಜಿ ತೂಕದ ನಿಂಬೆಹಣ್ಣು. ನೋಡಿದ್ರೆ ಅಚ್ಚರಿಯಾಗತ್ತಲ್ವಾ? ಮಾಮೂಲಿಯಾಗಿ ನಾವು ನಿಂಬೆಹಣ್ಣನ್ನ ಒಂದು ಕೈಯಲ್ಲಿ ಹಿಡ್ಕೋಬಹುದು, ಆದ್ರೆ ಎರಡೂ ಕೈಗಳನ್ನ ಬಳಸಿ 5 ಕೆಜಿ ತೂಕದ ನಿಂಬೆಹಣ್ಣನ್ನ ಹಿಡಿದುಕೊಳ್ಳುವಂತಹ ರೂಪದಲ್ಲಿ ಈ ನಿಂಬೆಹಣ್ಣು ಸುಬ್ರಮಣಿ ಅವರ ತೋಟದಲ್ಲಿ ಬೆಳೆದಿದೆ. ಅಪರೂಪ ಮತ್ತು ಅಚ್ಚರಿಯಾದಂತಹ ಇಂತಹ ಸಂಗತಿಗಳು ಒಮ್ಮೊಮ್ಮೆ ಬಾಯಿ ಮೇಲೆ ಬೆರಳಿರಿಸತ್ತೆ. ಅದೇ ರೀತಿ ಈ ಘಟನೆ ಮಡಿಕೇರಿಯ ಪಾಲಿಬೆಟ್ಟದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಸಮಾಜ ಸೇವಕ ವಿಜು ಸುಬ್ರಮಣಿ ಅವರ ತೋಟವೊಂದರಲ್ಲಿ ಬರೋಬ್ಬರಿ 5 ಕೆಜಿ ತೂಕದ ನಿಂಬೆಹಣ್ಣು ಕಂಡು ಬಂದಿದ್ದು ರೈತರು ಇದನ್ನ ನೋಡಿ ಬೆರಗಾಗಿದ್ದಾರೆ. 4 ವರ್ಷದ ಹಿಂದೆ ಮೈಸೂರಿನಲ್ಲಿ ಸಿಟ್ರಿಸ್ ಹಣ್ಣನ್ನ ಖರೀದಿಸಿದ್ರು. ಆ ಹಣ್ಣಿನ ಬೀಜಗಳನ್ನ ತೋಟದಲ್ಲಿ ಸಾಮಾನ್ಯವಾಗಿ ಎಸ್ತಿದ್ರು. ಆ ಗಿಡ ಈಗ ಬೆಳೆದು ಫಲ ನೀಡೋಕೆ ಆರಂಭಿಸಿದೆ. ಸಣ್ಣ ಗಾತ್ರದಿಂದ ಹಿಡಿದು ಬರೋಬ್ಬರಿ 5 ಕೆಜಿ ತೂಕದ ನಿಂಬೆಹಣ್ಣು ಈ ಗಿಡಗಳಲ್ಲಿ ಕಂಡು ಬಂದಿದ್ದು ಸಾರ್ವಜನಿಕ ವಲಯದಲ್ಲಿ ಅಚ್ಚರಿಯನ್ನ ಮೂಡಿಸಿದೆ. ಇದನ್ನ ಗಜನಿಂಬೆ ಅಂತ ಹೇಳಿ ಕರೀತಾರೆ. ಇದು ಗಜನಿಂಬೆ ಜಾತಿಗೆ ಸೇರಿದ ಹಣ್ಣಾಗಿದ್ದು ಇಟಲಿ ಹಾಗೂ ಯುರೋಪ್ ದೇಶಗಳಲ್ಲಿ ಅಪರೂಪವಾಗಿ ಈ ರೀತಿಯಾದಂತಹ ಗಜನಿಂಬೆ ಕಂಡುಬರುತ್ತೆ. ಈ ಹಣ್ಣನ್ನ ವಿಶೇಷವಾಗಿ ಉಪ್ಪಿನಕಾಯಿಯಾಗಿರಬಹುದು, ತಂಪು ಪಾನೀಯ ಅಥವಾ ಔಷಧಿ ಗುಣಗಳಿಗೆ ಬಳಕೆ ಮಾಡ್ತಾರೆ ಅಂತ ಹೇಳಿ ರೈತ ವಿಜು ಸುಬ್ರಮಣಿ ಮಾಹಿತಿ ನೀಡಿದ್ದಾರೆ.